ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಪಾಶ್ಚಾಪುರ ಡಾ// ವಿನಾಯಕ್ ಹೆಜ್ಜೆ ಇವರಿಗೆ ಸುವರ್ಣ ನ್ಯೂಸ್ ವಾಹಿನಿ ವತಿಯಿಂದ ಪ್ರಶಸ್ತಿ ಪ್ರದಾನ. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಪಾಶ್ಚಾಪುರ ಗ್ರಾಮದ ಡಾ. ವಿನಾಯಕ್ ದತ್ತಾತ್ರೇಯ ಹಜ್ಜೆ, ಡಾ. ಶಿಲ್ಪಾ ವಿನಾಯಕ್ ಹಜ್ಜೆ ಮಹಾದೇವಿ ಮೆಮೋರಿಯಲ್ ಆಸ್ಪತ್ರೆ ಇವರಿಗೆ ನಾಡಿನ ಸುಪ್ರಸಿದ್ಧ ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಸಂಸ್ಥೆಯ ವತಿಯಿಂದ ಆಯುರ್ವೇದ ಕ್ಷೇತ್ರದಲ್ಲಿನ ಅಭೂತಪೂರ್ವ ಸಾಧನೆಯನ್ನು ಗುರುತಿಸಿ ಬೆಂಗಳೂರಿನಲ್ಲಿ ಆಯುರ್ಭೂಷಣ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ವರದಿ ನಿರಂಜನ್ ಶಿರೂರ್, A nine news, Belagavi.
ಜನರ ಆರೋಗ್ಯಕ್ಕಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆದ ಚಿಕ್ಕ ಕ್ಲಿನಿಕ್ ಇಂದು ಮಹಾದೇವಿ ಮೆಮೋರಿಯಲ್ ಆಸ್ಪತ್ರೆಯಾಗಿ ಬೆಳೆದಿದೆ. ಬೆಳಗಾವಿ ಜಿಲ್ಲೆಯ ಪಾಶ್ಚಾಪುರದಲ್ಲಿನ ಈ ಆಸ್ಪತ್ರೆಯಲ್ಲಿ ಯೂರಾಲಜಿ, ಕಾರ್ಡಿಯಾಲಜಿಯಿಂದ ಹಿಡಿದು ಎಲ್ಲಾ ತಪಾಸಣೆ, ಚಿಕಿತ್ಸೆ, ಲ್ಯಾಬೊರೇಟರಿ ವ್ಯವಸ್ಥೆ ಇದೆ. ಡಾಕ್ಟರ್ ವಿನಾಯಕ ದತ್ತಾತ್ರೇಯ ಹಜ್ಜೆ ಹಾಗೂ ಡಾಕ್ಟರ್ ಶಿಲ್ಪಾ ವಿನಾಯಕ ಹಜ್ಜೆ ದಂಪತಿ ಈ ಸಾಧನೆ ಮಾಡಿದ್ದಾರೆ. ಆಯುರ್ವೇದ ವೈದ್ಯ ಪದವೀಧರರಾದ ಈ ದಂಪತಿ ನಡೆಸ್ತಾ ಇರುವ ಆಸ್ಪತ್ರೆಯಲ್ಲಿ ಆಯುರ್ವೇದ.